ಬೆಂಗಳೂರು ಗ್ರಾಮಾಂತರ ಚುನಾವಣೆ ಸೇಡನ್ನ, ಲೋಕಸಭಾ ಚುನಾವಣೆ ಸೇಡನ್ನ.
ಹಾಗಾದ್ರೆ ಹಾಗಾದ್ರೆ ಒಕ್ಕಲಿಗ ನಾಯಕತ್ವ ಒಪ್ಪಿಲ್ಲ ಅಂತ, ದೇವೇಗೌಡರು ಸರ್ವಶ್ರೇಷ್ಠ ಅಂತಕ್ಕಂಥ
ಸರ್ ಸಾರ್ ಈಗ ಒಕ್ಕಲಿಗರು ಎಸ್ ಎಂ ಕೃಷ್ಣನು ಸೋಲ್ಸಿದ್ದಾರೆ, ಸಾವ್ಕಾರ್ ಚೆನ್ನೈನೂ ಸೋಲ್ಸಿದ್ದಾರೆ, ದೇವೇಗೌಡರನ್ನು ಸೋಲ್ಸಿದ್ದಾರೆ ಹಾಸನದಲ್ಲಿ ಪ್ರೈಮ್ Minister ಆಗಿ ಅವ್ರು ಹೋದಾಗ. ಸರ್, ಒಕ್ಕಲಿಗರನ್ನು ಒಂದು ಜಾತಿಗೆ ಸೀಮಿತವಾಗಿ ಟೀಕಿಸಲ್ಲ. ನಮ್ಮ ಸಮಾಜ, ನಮ್ಮ ಬಾಲಗಂಗಾಧರ ಸ್ವಾಮೀಜಿಗಳು ಎಲ್ಲಾ ಮಠಕ್ಕೆ ಪ್ರೋತ್ಸಾಹ ಮಾಡಿದಂತೆ, ಸಣ್ಣ ಪುಟ್ಟ ಸಮಾಜದ ಎಲ್ಲಾ ಮಠದ ಸ್ವಾಮೀಜಿಗಳನ್ನ ದೀಕ್ಷೆ ಕೊಟ್ಟಂತ, ಅವ್ರಿಗೆ ಒಂದು ಆರ್ಥಿಕ ಶಕ್ತಿಯನ್ನ ಕೊಟ್ಟಂತ. ನಮ್ಮ ಈಗ ನಮ್ಮ ಊರಿನಲ್ಲಿ ನಮ್ಮ ಸಮಾಜ ಇದೆ, ಅಲ್ಲಿ ಇರ್ತಕ್ಕಂಥ ಎಲ್ಲನೂ ಅಣ್ತಂದಿರ್ತಾರೆ ನೋಡ್ತಾರೆ ಅವರು. ಎಲ್ಲ ದಲಿತರು ಇರ್ಬೋದು ಅಥವಾ ಹಿಂದುಳಿದ ವರ್ಗದಲ್ಲಿ ಇರ್ಬೋದು ಎಲ್ಲರೂ. ಮೊನ್ನೆ ಮುಸ್ಲಿಮ್ಸ್ ಎಲ್ಲ ಮಾತಾಡಿದ್ದಾರೆ, ನಮಗೆ ಹೆಚ್ಚು ಈ ಭಾಗದಲ್ಲಿ ನಮಗೆ ಪರವಾಗಿ ನಿಲ್ತಿದ್ದಾರೆ ಒಕ್ಕಲಿಗರು ಅನ್ನೋದನ್ನ ಕೆಲವು ಕಡೆ ಮಾತಾಡಿದ್ದಾರೆ. ನಮ್ಮಲ್ಲಿ ಆ ತರ ಇಲ್ಲ. ಬಟ್ ಆದ್ರೆ ಕುಮಾರಸ್ವಾಮಿಗೆ ಒಂದ್ ಸ್ವಲ್ಪ ಹಲವಾರು ಕಾರಣಗಳು, ಅದನ್ನ ಅವರು ಒಪ್ಪಕ್ ರೆಡಿ ಇಲ್ಲ. ತೊಂಬತ್ತೊಂಬತ್ತರಲ್ಲಿ ನಾನು ಗೆದ್ದೆ, ಎಂ ಎಲ್ ಎ ಆಗಿದ್ದೆ, ಅವ್ರು ಸೋತಿದ್ರು. ಇಲ್ಲಿಂದ ಮೈಸೂರು ಗಂಟ ಹೋಗುವ ಮದುವೆಗೆ, ಸಾವಿಗೆ ಮದುವೆಗೆ ಸುತ್ತಾಡಿದ್ದು, ಬಂದು ನಮ್ಮ ಎಲ್ ಎಚ್ ಎಲ್ ಕೂತ್ಕೊಳ್ಳೋದು ನಮ್ಮ ಜೊತೆನಲ್ಲಿ. ಸೊ ಬೆಳಿತಾ ಬೆಳಿತಾ ಅವರನ್ನ ನಾವು ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಕುಮಾರಣ್ಣ ಆದ್ರು, ರಾಜ್ಯದಲ್ಲಿ ಎಂ ಎಲ್ ಎ ಆದ್ರು, ಮುಖ್ಯಮಂತ್ರಿನೂ ಆದ್ರು. ಏನ್ರಿ ಮನುಷ್ಯ ಆ ಮಟ್ಟಕ್ಕೆ ಮಾತಾಡ್ತಾರಲ್ರಿ, ಯಾರು ಒಪ್ಪುವಂತ ಮಾತಾ? ಹ ನನಗೇನ್ ಮಾತಾಡಕ್ ಬರಲ್ವೇನ್ರಿ? ಅವ್ರಿಗಿಂತ ಅಪ್ಟ ಹಳ್ಳಿಲಿ ಹುಟ್ಟೋ ನಾನು, ಮೇಗ್ಲು ಹಿಡ್ಕೊಂಡು ಹುಟ್ಟೋ ನಾನು. ಅವರು ಅವ್ರ ಪ್ರಧಾನಿ, ಅವ್ರ ದೊಡ್ಡವ್ರ ಜೊತೆ ಇಲ್ಲಿ ಬೆಳೆದವ್ರು ಬೆಂಗಳೂರಿನಲ್ಲಿ. ನನ್ಗೆ ಮಾತಾಡಿದ್ರೆ ನನ್ನ ಆಬ್ಸೆನ್ಸ್ ಅಲ್ಲಿ ಇದಕ್ಕೆ ಏನ್ ರಿಯಾಕ್ಷನ್ ಬರ್ಬೋದು ಅಂತ ಯೋಚನೆ ಮಾಡ್ತೀನಿ ನಾನು. ಬಾಯಿ ಏನ್ ಬರುತ್ತೆ ಅದ್ ಮಾತಾಡ್ತಾರೆ. ಅವರ ನಡವಳಿಕೆ, ಅವರ ಮಾತು, ಅವರ ಕೆಲವು ಟೀಕೆ ಟಿಪ್ಪಣಿಗಳೇ ಇವತ್ತು ಅವ್ರಿಗೆ ಎಲ್ಲ ರಿಸಲ್ಟ್. ಒಕ್ಕಲಿಗರ ನಾಯಕತ್ವ ಯಾರೊಬ್ಬರ ಜೊತೆಲಿ ಇಲ್ಲ ರೀ. ಒಂದೊಂದ್ ಚುನಾವಣೆ ಬಂದಾಗ ಜನ ಯಾವ ಕಾರಣಕ್ಕೆ ಡಿ ಕೆ ಶಿವಕುಮಾರ್ಗೆ ಒಕ್ಕಲಿಗರ ನಾಯಕತ್ವ ಇದೆ, ಇಲ್ಲ ಅಂತ ಏನು ಪ್ರಶ್ನೆ ಇಲ್ಲ.
ಈ ಬಾರಿ ಡಿ ಕೆ ಕೈ ಹಿಡಿದಿದೆ ಸರ್, ಡಿ ಕೆ ಶಿವಕುಮಾರ್ ಅವ್ರ ಕೈ ಹಿಡಿದಿದೆಯಾ?
ಆದ್ರೆ ಡಿ ಕೆ ಶಿವಕುಮಾರ್ ಒಬ್ಬರ ಜೊತೆಲೆ ಒಕ್ಕಲಿಗರು ಇರ್ತಾರೆ ಅಂತ ನಾವು ಅನ್ಕೊಂಡ್ರು ಅದು ಅಪರಾಧ ಆಗ್ಬಿಡುತ್ತೆ. ದೇವೇಗೌಡರು ಕುಮಾರಸ್ವಾಮಿದು ಏನಾಗುತ್ತೆ ಅದನ್ನ ನಮಗೂ ಆಗುತ್ತೆ. ನಾವು ಸಹ ಸ್ವಲ್ಪ ತಗ್ಗಿ ಬಗ್ಗಿ ಹೋಗ್ಬೇಕು. ನಾನಾಗ್ಲಿ, ಕೃಷ್ಣ ಬೈರೇಗೌಡನಾಗ್ಲಿ, ಅಥವಾ ನಮ್ಮ ಡಿ ಕೆ ಅವರಾಗ್ಲಿ, ಇನ್ನೊಬ್ರಾಗ್ಲಿ, ನಮ್ಮ ಒಕ್ಕಲಿಗರ ಸ್ವಭಾವನೆ ಸ್ವಲ್ಪ ಸೊ ಒಂದ್ ಸ್ವಲ್ಪ ಆಗು ಈಗೂ ಇರ್ಬೇಕು. ನಾವು ಈಗ ಅನ್ನಕ್ ಹೋದ್ರೆ ಕಷ್ಟ.
ಮತ್ತು ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ದೇವೇಗೌಡರು ಪ್ರಚಾರ ಮಾಡಿದ್ರು ಕೂಡ ಒಕ್ಕಲಿಗ ಬೆಲ್ಟಲ್ಲಿ ಹೆಚ್ಚು.
ಹ್ಮ್
ಕೋಡಿ ಅಂದ್ರೆ ಕೋಡಂಬಳ್ಳಿ ಪ್ರದೇಶದಲ್ಲಿ ಬೇವೂರಲ್ಲಿ ಮಾಡಿದ್ರು, ಇದನ್ನ ಹೊಂಗನೂರು ಹೋಬಳಿಯಲ್ಲಿ ಮಾಡಿದ್ರು ಸರ್. ಅದು ಒಕ್ಕಲಿಗರ ಬೆಲ್ಟಲ್ಲೇ ಮಾಡಿದ್ರು. ಯಾಕೆ ಹಾಗಾದ್ರೆ ಒಕ್ಕಲಿಗ ಬಾರಿ ದೇವೇಗೌಡರನ್ನು ಸಂಪೂರ್ಣ ಕೈ ಬಿಟ್ಟರು.
ಸರ್, ಅಲ್ಲಿ ನಡೀತಿದ್ದಾಗಲೇ ಜನ ಹೇಳೋರು, ಇಲ್ಲ ಸರ್ ಈ ಸಲ ನಾವು ಜನತಾದಳಕ್ಕೆ ಓಟ್ ಕೊಡಲ್ಲ ಸರ್. ಮತ್ತು ರಾಮನಗರ ಜಿಲ್ಲೆಗೆ ಏನ್ ಸರ್ ಅವ್ರದ್ದು ಜಿಲ್ಲೆ ಅಂತ ಅನೌನ್ಸ್ ಮಾಡಿದ್ರೆ ಅಷ್ಟೇನೆ, ಜಿಲ್ಲೆ ಅಂತ ಅನೌನ್ಸ್ ಮಾಡಿದ್ರೆ ಅಷ್ಟೇನೆ. ಸೊ ವೀಕ್ಷಣೆ ಮಾಡ್ಕೊಂಡ್ ಬನ್ನಿ ಸರ್, ಏನಾಗಿದೆ ರಾಮನಗರಕ್ಕೆ ಚನ್ನಪಟ್ಟಣಕ್ಕೆ ಹೇಳಿ ಸರ್. ಒಂದು ಕಡೆ ಅಭಿವೃದ್ಧಿ ಇಲ್ಲ, ಸಮಾಜಕ್ಕೆ ತಾನೇ ಏನಾಗಿದೆ ಹೇಳಿ ಸರ್ ಅಂತ ಕೇಳಿ. ಆಯ್ತು, ಒಕ್ಕಲಿಗ ಸಮಾಜಕ್ಕೆ ಇವ್ರ ಕೊಡುಗೆ ಏನ್ ಅಷ್ಟೊಂದು ದೊಡ್ಡ, ಯಾರ್ಯಾರನ್ನ ತಗೊಂಡೋಗಿ ಇವ್ರ ಕುಟುಂಬದವ್ರನ್ನ ಮುಖ್ಯಮಂತ್ರಿ ಮಾಡೋದು, ಮಂತ್ರಿ ಮಾಡೋದು, ಪಿ ಡಬ್ಲ್ಯೂ ಡಿ ಸಚಿವರು ಮಾಡೋದು, ಎಂ ಪಿ ಮಾಡೋದು, ಎಂ ಎಲ್ ಸಿ ಮಾಡೋದು ಬಿಡಿ ಸರ್, ಒಕ್ಕಲಿಗ ಸಮಾಜದಲ್ಲ ಯಾರ್ಯಾರನ್ನ ಯಾವ ಸ್ಥಾನಕ್ಕೆ ಕೂರಿಸಿದ್ದಾರೆ ಅಂತ ಕೇಳೋರು ಚನ್ನಪಟ್ಟಣದವ್ರು. ನಾವ್ ಅಲ್ಲಿ ಹಳ್ಳಿ ಕಡೆ ಹೋದಾಗ, ಏ ಏನ್ರಪ್ಪ ನೀವೆಲ್ಲ ಆಮೇಲೆ ನಮ್ಮನ್ನು ಕೈ ಬಿಡ್ಬೇಡ್ರಪ್ಪ ಒಕ್ಕಲಿಗರು ದಯಮಾಡಿ ಅಂತ ನಾವು ಅವರ ಮನೆಯೊಳಗೆ ಹೋಗಿ ಕೂತ್ಕೊಂಡ್ ಮಾಡಿದಾಗ, ನೀವು ಅನ್ಕೊಂಡಂಗೆ ಏನಿಲ್ಲ ಸರ್, ನಾವು ಒಂದ್ಸಲ ಅವಕಾಶ ಆಗ್ಲಿ ಅಂತ ಇಷ್ಟಪಟ್ಟಿದ್ದೆವು, ದೇವೇಗೌಡರು ಮುಖ್ಯಮಂತ್ರಿ ಆಗ್ಲಿ ಅಂತ ಇಷ್ಟಪಟ್ಟು, ಕುಮಾರಸ್ವಾಮಿನ ಆಗ್ಲಿ ಅಂತ ಇಷ್ಟಪಟ್ಟು, ಇವತ್ತು ಆ ಪರಿಸ್ಥಿತಿ ಇಲ್ಲ ಸರ್.